ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನಡತ ನಡೆಸ್ತಕ್ಕಂತಹ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಚಲಿತ ಘಟನೆಗಳನ್ನು ಬಹಳಷ್ಟು ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ಈಗ ಈಗ ಪ್ರೆಸೆಂಟ್ ನೋಡಬೇಕು ಅಂತಂದರೆ ಈ ಸದ್ P D O, village accountant, K A S, group C ಹೀಗೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಚಲಿತ ಘಟನೆಗಳ ಮೇಲೆ ಪ್ರಶ್ನೆಗಳು ಸಾಕಷ್ಟು ಬರ್ತವೆ. ಸೊ ಹಾಗಾಗಿ ಇವತ್ತಿನಿಂದ Social Workers Adda ಅಂದರೆ ನಮ್ಮ ಚಾನಲ್ನಲ್ಲಿ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಪ್ರತಿಯೊಬ್ಬರಿಗೂ ಪೇಪರನ್ನು ತಗೊಂಡು ಓದಲಿಕ್ಕೆ ಆಗಂಗಿಲ್ಲ. ಸ್ಪೆಷಲಿ ಹೇಳಬೇಕು ಅಂತಂದ್ರೆ ಹಳ್ಳಿಯ ಯುವಕರಿಗೆ, ಯುವಕ ಯುವತಿಯರಿಗೆ ಪೇಪರನ್ನು ತಗೊಂಡು ಓದಲಿಕ್ಕೆ, ನೋಟ್ಸ್ ಮಾಡ್ಕೊಳ್ಳಿಕ್ಕೆ ಭಾಳಷ್ಟು ಸಮಯ ವ್ಯರ್ಥ ಆಗುತ್ತೆ. ಯಾಕಂತಂತಂದರೆ ಈಗ ಪೇಪರ್ ಓದ್ತಾ ಓದ್ತಾ ನಾವು ಮೇನ್ ಇಂಪಾರ್ಟೆಂಟ್ ನ್ಯೂಸ್ ಏನಿರುತ್ತಲ್ಲ ಅದ್ರ ಬಿಟ್ಟು ಗಮನ ನಮ್ಗೆ ಬೇರೆ ಕಡೆಯೇ ಹೋಗುತ್ತೆ. ಸೊ ಹಾಗಾಗಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಶ್ನೆಗಳು ಏನು ಬಂದಿದೆಯಲ್ಲ ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ನಾವು ಕೊಡೋಕ್ಕೆ ಹೋಗ್ತೀವಿ. ನಿಮಗೆ ಏನಾದರೂ ಹೇಳಬೇಕು ಕೇಳಬೇಕು ಅನ್ಸುತ್ತಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನೀವು ನೀವೇನು ಹೇಳ್ತಿರಲ್ಲ ಅದನ್ನು ನಾವು ಬದಲಾವಣೆ ಮಾಡ್ಕೊ ಮಾಡ್ತಾ ಹೋಗ್ತೀವಿ. ನಮ್ಮ ಚಾನಲ್ಗೆ ಯಾರಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಪ್ರಮುಖ ಅಂಶಗಳು ಯಾವ್ಯಾವುದು ಅಂತ ಕೇಳಿದ್ರೆ, ವಿಶ್ವ ತಂಬಾಕು ರಹಿತ ದಿನ, ತಿನಿಸುಗಳಲ್ಲಿ ಲಿಕ್ವಿಡ್ ನೈಟ್ರೋಜನ್ ನಿಷೇಧ, ಮ್ಯಾಗ್ನಸ್ ವಿರುದ್ಧ ಗೆದ್ದ ಪ್ರಜ್ಞಾನಂದ್, ಅಗ್ನಿಬಾಣ್ ರಾಕೆಟ್ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿ, ಜೆ ಡಿ ಪಿ ಶೇಕಡ ಏಳರಷ್ಟು ಪ್ರಗತಿಯ ನಿರೀಕ್ಷೆ, ಆರ್ ಬಿ ಐ ವರಮಾನ ಏರಿಕೆ. ಒಂದೊಂದಾಗಿ ನೋಡ್ತಾ ಹೋಗೋಣ ನಾವು. World no tobacco day two thousand twenty four ಅಂತಂದರೆ ಮೇ ಮೂವತ್ತೊಂದನ್ನು ವಿಶ್ವ ತಂಬಾಕು ರಹಿತ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಹೋಗ್ತೀವಿ. ಪ್ರತಿ ವರ್ಷ ಮೇ ಮೂವತ್ತರಂದು ಏನು ಮಾಡ್ತಾರೆ, ವಿಶ್ವಸಂಸ್ಥೆ ವಿಶ್ವ ತಂಬಾಕು ರಹಿತ ದಿನವನ್ನು ವಿಶ್ವದಾದ್ಯಂತ ಆಚರಣೆ ಮಾಡುತ್ತಾ ತಂಬಾಕುಗಳ ತಂಬಾಕು ಬಳಕೆಯ ಕುರಿತು, ಅದರಲ್ಲಿ ಆಗ್ತಕ್ಕಂತಹ ದುಷ್ಪರಿಣಾಮಗಳ ಕುರಿತು, ಆರೋಗ್ಯದ ಮೇಲೆ ಹಾನಿ ಕುರಿತು, ಅದರ ಅದರ ಬಗ್ಗೆ ಯುವಕರಲ್ಲಿ, ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಒಂದು ಸಲುವಾಗಿ ಇವತ್ತಿನ ದಿನ ಅಂತಂದರೆ ಮೇ ಮೂವತ್ತೊಂದರಂದು ಏನು ಮಾಡ್ತಾರೆ, ಜಾಗೃತಿಯನ್ನು ಮೂಡಿಸ್ತಾರೆ. ಮೊದಲ ಬಾರಿಗೆ ಯಾವಾಗ ಇದನ್ನು ಆಚರಣೆ ಮಾಡಲಾಯಿತು ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳು ಮೇ ಮೂವತ್ತರಂದು ಮೊದಲ ಬಾರಿಗೆ ಆಚರಣೆ ಮಾಡುತ್ತಾ ವಿಶ್ವಸಂಸ್ಥೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ ಏನಿದೆ ಅಂತ ಕೇಳಿದರೆ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು. ಹೌದು ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಏನು ಮಾಡ್ತಿದ್ದಾರೆ, ಮಕ್ಕಳು ಅಂತಂದರೆ ಹದಿಹರೆಯದ ವಯಸ್ಕರರು ಮತ್ತು ಯುವಕರು ಏನು ಮಾಡ್ತಾ ಇದ್ದಾರೆ, ಅತಿ ಹೆಚ್ಚು ಈ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅವರನ್ನು ಹೊರತಂದು, ಯುವಕರು ನಮ್ಮ ದೇಶದ ಕಣ್ಗಳು, ಅವರನ್ನು ಹೊರತಂದು ಅದರಿಂದ ರಕ್ಷಣೆ ಮಾಡೋ ರಕ್ಷಣೆ ಮಾಡ್ತಕ್ಕಂಥ ಉದ್ದೇಶದಿಂದ, ಅವರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಉದ್ದೇಶದಿಂದ ಈ ವರ್ಷದ ಧ್ಯೇಯವಾಕ್ಯನ ಏನು ಮಾಡಿದ್ದಾರೆ ಅವರು, ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು. ಎರಡು ಸಾವಿರದ ಇಪ್ಪತ್ತ್ಮೂರರ ಧ್ಯೇಯವಾಕ್ಯ ಏನಿತ್ತು ಅಂತ ಕೇಳಿದ್ರೆ ಆಹಾರವನ್ನು ಬೆಳೆಯಿರಿ, ತಂಬಾಕನ್ನಲ್ಲ ಅಂತ ಇತ್ತು.
ಅತಿ ಹೆಚ್ಚು ತಂಬಾಕು ಬಳಕೆ ರಾಜ್ಯಗಳಲ್ಲಿ ಮಿಜೋರಾಂ ಮತ್ತು ಅರುಣಾಚಲ್ ಪ್ರದೇಶ ಮೊದಲ ಸ್ಥಾನದಲ್ಲ ನೋಡಿ ಫ್ರೆಂಡ್ಸ್. ಐವತ್ತೇಳು ಪಾಯಿಂಟ್ ತೊಂಬತ್ತು ಒಂಬತ್ತರಷ್ಟು ಏನು ಮಾಡಿದ್ದಾರೆ ಅಲ್ಲಿ ತಂಬಾಕು ಬಳಕೆಯನ್ನು ಮಾಡ್ತಾ ಇದ್ದಾರೆ. ನಾಲ್ಕನೇ ಗ್ಲೋಬಲ್ ಯೂತ್ ಟೊಬ್ಯಾಕೊ ಸರ್ವೆ ಪ್ರಕಾರ ದೇಶದಲ್ಲಿ ಒಟ್ಟಾರೆ ತಂಬಾಕು ಉತ್ಪನ್ನಗಳ ಬಳಕೆಯಲ್ಲಿ ಕರ್ನಾಟಕ ಕೊನೆಯಿಂದ ಎರಡನೇ ಸ್ಥಳ ಅಂತಂದರೆ ಮ್ಯಾ ಕೆಳಗಿಂದ ಲೋ ಕೆಳಗಿಂದ ಹೊಕ್ಕೋತ ಹೋದ್ರೆ ಇದು ಒಂದು ಖುಷಿಕರ ವಿಚಾರ ಅಂತಲೇ ಹೇಳ್ಬೋದು ಕರ್ನಾಟಕಕ್ಕೆ. ಯಾಕಂತಂದರೆ ನಮ್ಮ ಕಡೆ ಇನ್ನೂ ಅಷ್ಟೊಂದು ಜನ ಅಷ್ಟೊಂದು ತಂಬಾಕಿಗೇನಿಲ್ಲ ಅಷ್ಟು ದಾಸರಾಗಿಲ್ಲ. ಸೊ ಹಾಗಾಗಿ ಕೆಳಗಡೆಯಿಂದ ನೋಡ್ತಾ ಹೋದರೆ ಕರ್ನಾಟಕ ಎರಡನೇ ಸ್ಥಾನದೊಳಗೈತಿ. ಕೆಳಗಡೆ ಯಾವುದೈತಿ ಅಂತಂದ್ರೆ ಅರುಣಾಚಲ್ ಪ್ರದೇಶ ಇದ್ರೆ ಅರುಣಾಚಲ್ ಪ್ರದೇಶದ ಮೇಲ್ಗಡೆ ನಂತರದ ಸ್ಥಾನದಲ್ಲಿ ಯಾವುದೈತಿ ಅಂತಂದರೆ ಕರ್ನಾಟಕ ಐತಿ. ಇನ್ನೊಂದು ವಿಷಾದಕರ ಸಂಗತಿ ಅಂತ ಕೇಳಿದ್ರೆ ಅತಿ ಹೆಚ್ಚು ಹದಿಹರೆಯದ ಹೆಣ್ಮಕ್ಳೇ ಧೂಮಪಾನ ದುಶ್ಚಟಕ್ಕೆ ಬಲಿಯಾಗ್ತಾ ಇರೋದೊಂದು ಅದೊಂದು ಅತ್ಯಂತ ನೋವಿನ ಸಂಗತಿ. ಮತ್ತು ಇನ್ನೊಂದು ಹೇಳಬೇಕು ಅಂತಂದ್ರೆ ಭಾರತ ವಿಶ್ವದ ಎರಡನೇ ಅತಿ ಹೆಚ್ಚು ತಂಬಾಕು ಬೆಳೆಯುವ ದೇಶ ಮತ್ತು ರಫ್ತು ಮಾಡುವ ದೇಶವಾಗಿದೆ. ವಿಶ್ವದ ಅತಿ ಹೆಚ್ಚು ತಂಬಾಕು ಬಳಸುವ ರಾಷ್ಟ್ರ ಕೂಡ ಭಾರತವಾಗಿದೆ. ಅತಿ ಹೆಚ್ಚು ತಂಬಾಕು ಬೆಳತಕ್ಕಂಥ ರಫ್ತು ಮಾಡ್ತಕ್ಕಂಥ ದೇಶ ಭಾರತ ಅಂತ ಖುಷಿ ಪಡಬೇಕು. ಇನ್ನು ಅತಿ ಹೆಚ್ಚು ನಾವು ಎರಡನೇ ಸ್ಥಾನದಲ್ಲಿ ಇದ್ಕೊಂಡು ಜಾಸ್ತಿ ಎಲ್ಲ ತಂಬಾಕೆಲ್ಲ ಬೆಳೆದು ರಫ್ತು ಮಾಡಿ ಜನರಿ ಜನರ ಆರೋಗ್ಯಕ್ಕೆ ನಾವು ಹಾನಿ ಮಾಡ್ಲಿಕತ್ತೀವಿ ಅಂತ ದುಃಖ ಪಡಬೇಕೋ ಗೊತ್ತಿಲ್ಲ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ತಿನಿಸುಗಳಲ್ಲಿನ ಲಿಕ್ವಿಡ್ ನೈಟ್ರೋಜನ್ ನಿಷೇಧ. ಫ್ರೆಂಡ್ಸ್, ರಾಜ್ಯ ಸರ್ಕಾರ ನಿನ್ನೆ ಒಂದು ಆದೇಶ ಹೊರಡಿಸಿದೆ. ಸಿಹಿ ತಿಂಡಿ ತಿಂಡಿಗಳಲ್ಲಿ ಏನು ಒಂದೇನು ಸಾರಜನಕ ನೈಟ್ರೋ ಲಿಕ್ವಿಡ್ ನೈಟ್ರೋಜನ್ ಇದೆಯಲ್ಲ ಅದನ್ನು ಬಳಕೆಯನ್ನು ಸಂಪೂರ್ಣ ನಿಷೇಧಿಸಿದೆ. ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಸಿಹಿ ತಿನಿಸುಗಳು ಹಾಗೂ ಆಹಾರ ಪದಾರ್ಥಗಳಲ್ಲಿ ಲಿಕ್ವಿಡ್ ನೈಟ್ರೋಜನ್ ಅಂತಂದರೆ ದ್ರವರೂಪದ ಸಾರಜನಕ ಅದು ಬಳಕೆಯನ್ನು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ, ಇದು ಇಂಪಾರ್ಟೆಂಟ್ ನೋಡ್ರಿ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಏನು ಮಾಡಿದೆ, ನಿಷೇಧ ಮಾಡಿದೆ. ಸ್ಮೋಕಿಂಗ್ ಬಿಸ್ಕತ್ತು, ಸಿಹಿ ತಿನಿಸು ಹಾಗೂ ಆಹಾರ ಪದಾರ್ಥಗಳ ಸೇವನೆ ಸಂದರ್ಭದಲ್ಲಿ ಲಿಕ್ವಿಡ್ ನೈಟ್ರೋಜನ್ ಬಳಕೆ ಮಾಡಲಾಗುತ್ತಿತ್ತು. ಅಂತಂದರೆ ಸ್ಮೋಕಿಂಗ್ ಬಿಸ್ಕೆಟ್ ಅಂತಂದ್ರೆ ಜಾತ್ರೆ ಒಳಗೆಲ್ಲ ನೀವು ನೋಡಿರ್ಬಹುದು, ಬಿಸ್ಕೆಟ್ ತಿಂದ್ರೆ ಬಾಯಿಂದ ಹೊಗೆ ಬರ್ತಿರ್ತದೆ, ಎಲೆ ತಿಂದ್ರೆ ಬಾಯಿಂದ ಬೆಂಕಿ ಬರ್ಬೋದು, ಹೊಗೆ ಬರ್ಬೋದು, ಇದೆಲ್ಲ ಆಗ್ತಿರ್ತೈತಿ. ಇದು ದೇಹದ ಮೇಲೆ ಕ್ಯಾನ್ಸರ್ನಂಥ ಹಾನಿಕಾರಕ ಮತ್ತು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರೋದ್ರಿಂದ ಇದನ್ನು ಮಹತ್ವದ ಅಂಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಆದರೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಎರಡು ಸಾವಿರದ ಎರಡು ಸಾವಿರದ ಎರಡು ಸಾವಿರ ಫ್ರೆಂಡ್ಸ್, ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಸಾಕಷ್ಟು ಪ್ರಶ್ನೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಈ ಪ್ರಶ್ನೆ ಕೇಳಿದ್ದಾರೆ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದು ಬಹಳ ಇಂಪಾರ್ಟೆಂಟ್. ಲಿಕ್ವಿಡ್ ನೈಟ್ರೋಜನನ್ನು ಹೈನು ಉತ್ಪನ್ನ ಮತ್ತು ಐಸ್ ಕ್ರೀಮ್ ತಯಾರಿಕೆ ಸಂದರ್ಭದಲ್ಲಿ ಮಾತ್ರ ಬಳಸಲು ಅನುಮೋದನೆ ನೀಡಲಾಗಿತ್ತು. ಅಂತಂದರೆ ಇದು ಲಿಕ್ವಿಡ್ ನೈಟ್ರೋಜನನ್ನು ಬರೀ ಐಸ್ ಕ್ರೀಮ ಮತ್ತು ಹೈನು ತಯಾರಿಕೆಯಲ್ಲಿ ಮಾತ್ರ ಬಳಸಲಿಕ್ಕೆ ಸರ್ಕಾರ ಅನುಮತಿ ನೀಡಿತ್ತು. ಆದರೆ ಈಗ ಎಲ್ಲ ಕಡೆ ಅದನ್ನು ಬಳಕೆ ಮಾಡಿ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಕ್ಕಂಥ ಆಗ್ತಿತ್ತು. ಇದು ಎಷ್ಟರ ಮಟ್ಟಿಗೆ ನಿಷೇಧ ಆಗುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ನೋಡೋಣ ನಾವು. ಹೀಗಿರುತ್ತೆ ನೋಡಿರಿ ಫ್ರೆಂಡ್, ಲಿಕ್ ಲಿಕ್ವಿಡ್ ನೈಟ್ರೋಜನ್ ಈ ರೀತಿ ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಜಾತ್ರೆಗಳ್ದಾಗೆಲ್ಲ ಬಿಸ್ಕೆಟ್ ತಿಂದು ಬಾಯಿಂದ ಹೊಗೆ ಬರ್ತಿರ್ತದಲ್ಲ, ಅದು ಈ ಟೈಪ್ ಇರುತ್ತೆ ನೋಡ್ರಿ. ಇದು ನೋಡ್ಕೆ ಒಂದು ಐಡಿಯಾ ಬರ್ತದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ನೋಡೋಣ ಒಂದು ನಿಮಿಷ.
ಮ್ಯಾಗ್ನಸ್ ವಿರುದ್ಧ ಗೆದ್ದ ಪ್ರಜ್ಞಾನಂದ್. ಭಾರತದ ಗ್ರ್ಯಾಂಡ್ ಮಾಸ್ಟರ್ ಹದಿನೆಂಟು ವರ್ಷದ ಆರ್ ಪ್ರಜ್ಞಾನಂದ್, ಸಾರಿ ಆರು ಆಗೈತಿದು, ಆರ್ ಆಗೋದಿತ್ತು, ಆರ್ ಪ್ರಜ್ಞಾನಂದ್ ಅವರು ನಾರ್ವೆ ಚೆಸ್ ಟೂರ್ನಿಯಲ್ಲಿ ವಿಶ್ವದ ನಂಬರ್ ಒನ್ ಮ್ಯಾಗ್ನಸ್ ಕಾರ್ಡ್ ವಿರುದ್ಧ ಗೆಲುವು ಸಾಧಿಸಿದ್ದಾರೆ. ಕ್ಲಾಸಿಕಲ್ ವಿಭಾಗದಲ್ಲಿ ಇದು ಮ್ಯಾಗ್ನಸ್ ವಿರುದ್ಧ ಪ್ರಜ್ಞಾನಂದ್ಗೆ ಸಂದ ಮೊದಲ ಐತಿಹಾಸಿಕ ಜಯವಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡೋಣ, ಇದೊಂದು ಸ್ವಲ್ಪ ಮಿಸ್ ಆಗಿದೆ. ಅಗ್ನಿಬಾಣ್ ರಾಕೆಟ್ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿ. ಚೆನ್ನೈ ಮೂಲದ ಬಾಹ್ಯಾಕಾಶ ಕ್ಷೇತ್ರದ ನವೋದ್ಯಮ ಅಗ್ನಿಕುಲ್ ಕಾಸ್ಮಸ್ ಅಭಿವೃದ್ಧಿಪಡಿಸಿರುವ ಸೆಮಿ ಕ್ರಯೋಜನಿಕ್, ಸಾರಿ ಪ್ರಯೋಜನಿಕ್ ಆಗಿದೆ ಇದು, ಸ್ವಲ್ಪ ಗ್ರಾಮೆಟಿಕಲ್ ಜಸ್ಟ್ ಮಿಸ್ಟೇಕ್ ಆಗಿದೆ. ಕ್ರಯೋಜನಿಕ್ ಎಂಜಿನ್ ಹೊಂದಿರುವ ಅಗ್ನಿಬಾಣ್ ರಾಕೆಟ್ನ ಪರೀಕ್ಷಾರ್ಥ ಪ್ರಯೋಗವನ್ನು ಸಂಸ್ಥೆ ಯಶಸ್ವಿಯಾಗಿ ನೆರವೇರಿಸಿದೆ. ತ್ರೀ ಡಿ ತಂತ್ರಜ್ಞಾನ ಅಂತಂದರೆ ಕಂಪ್ಯೂಟರ್ ಆಧಾರಿತವಾಗಿ ತ್ರೀ ಡಿ ತಂತ್ರಜ್ಞಾನ ಬಳಸಿ ಅಗ್ನಿಕುಲ್ ಕಾಸ್ಮೋಸ್ ಈ ರಾಕೆಟ್ ನಿರ್ಮಿಸಿದೆ. ಇಂತಹ ರಾಕೆಟನ್ನು ಅಭಿವೃದ್ಧಿಪಡಿಸಿರುವ ಭಾರತದ ಖಾಸಗಿ ಕ್ಷೇತ್ರದ ಎರಡನೇ ಸಂಸ್ಥೆ ಎಂಬ ಹೆಗ್ಗಳಿಕೆಗೂ ಇದು ಏನು ಮಾಡಿದೆ, ಪಾತ್ರವಾಗಿದೆ. ಮೊದಲ ಸ್ಥಾನದ ಅಥವಾ ಮೊದಲ ಸಂಸ್ಥೆ ಯಾವುದಿತ್ತು ಕೇಳಿದ್ರೆ ಹೈದರಾಬಾದ್ ಮೂಲದ ಸ್ಕೈ ರೂಟ್ ಏರೋಸ್ಪೇಸ್. ಇದು ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಭಾರತದ ಮೊದಲ sub orbital rocket Vikram five ಅನ್ನು ಉಡಾವಣೆ ಮಾಡಿ ಇತಿಹಾಸ ನಿರ್ಮಿಸಿತ್ತು. ಈಗ ಕಾಸ್ಮೋಸ ಕಾಸ್ಮೋಕ್ ಸಂಸ್ಥೆ ಏನು ಮಾಡಿದೆ, ಅಗ್ನಿಕುಲ್ ಕಾಸ್ಮೋಸ್ ಸಂಸ್ಥೆ ನಿರ್ಮಿಸಿ ಏನು ಮಾಡಿದೆ, ದಾಖಲೆಯನ್ನು ಮಾಡಿದೆ. ತ್ರೀ ಡಿ ತಂತ್ರಜ್ಞಾನ ಬಳಸಿ ನಿರ್ಮಿಸಿರುವ ಸೆಮಿ ಕ್ರಮ ಕ್ರಯೋಜೆನಿಕ್ ಎಂಜಿನ್ ಹೊಂದಿದ ವಿಶ್ವದ ಮೊದಲ ಏಕರಚನೆ ರಾಕೆಟ್ ಅಗ್ನಿಬಾನ್. ತ್ರೀ ಡಿ ತಂತ್ರಜ್ಞಾನ ಬಳಸಿ ಎಂಜಿನ್ ಕ್ರಯೋಜೆನಿಕ್ ಎಂಜಿನ್ ಹೊಂದಿದ ಹೊಂದಿರತಕ್ಕಂಥ ವಿಶ್ವದ ಮೊದಲ ರಾಕೆಟ್ ಇದು ಅಗ್ನಿಬಾಣ ಆಗಿದೆ. ಸೊ ಹಾಗಾಗಿ ಇಡೀ ವಿಶ್ವದ ವಿಶ್ವದ ಬಾಹ್ಯಾಕ ಬಾಹ್ಯಾಕಾಶ ವಿಜ್ಞಾನಿಗಳ ಮತ್ತು ನೆಟ್ಟಿಗರ ಗಮನ ಎಲ್ಲಿದೆ ಅಂತ ಕೇಳಿದರೆ ನಮ್ಮ ಭಾರತದ ಮೇಲೆ ಇದೆ ಅಂತ ಹೇಳ್ಬೋದು. ಇದು ಭಾರತ ಭಾರತದ ನವೋದ್ಯಮ ನಿರ್ಮಾಣದಲ್ಲಿ ಹೊಸ ಮೈಲುಗಲ್ಲು ಫ್ರೆಂಡ್ಸ್. ಅಗ್ನಿಬಾಣ ರಾಕೆಟ್ ಎರಡು ಹಂತಗಳನ್ನು ಹೊಂದಿದ್ದು ಮೂರ್ನೂರು ಕೆ ಜಿವರೆಗಿನ ತೂಕವನ್ನು ಏಳ್ನೂರು ಕೆ ಜಿ ಎತ್ತರದವರೆಗೆ ಕಕ್ಷೆಯವರೆಗೂ ಒಯ್ಯುವ ಸಾಮರ್ಥ್ಯ ಹೊಂದಿದೆ. ಇದು ಇದರ ವಿಶೇಷತೆ. ಅಗ್ನಿಕುಲ ಕಂಪನಿಯ Agnikul company semi cryogenic engine ದ್ರವ ಹಾಗೂ ಅನಿಲ ಇಂಧನಗಳನ್ನು ಬಳಸಿಕೊಳ್ಳುತ್ತದೆ. ಈ ರೀತಿಯ ತಂತ್ರಜ್ಞಾನವನ್ನು ಈವರೆಗೆ ಇಸ್ರೋ ಕೂಡ ಹೊಂದಿಲ್ಲ. ಇದು ಈ ಅಗ್ನಿ ಇದು ಅಗ್ನಿಕುಲ್ ರಾಕೆಟ್ನ ಒಂದು ವಿಶೇಷತೆ. ಅಗ್ನಿಬಾಣ್ ರಾಕೆಟ್ ಶ್ರೀಹರಿಕೋಟಾದಲ್ಲಿರುವ ತನ್ನದೇ ಉಡಾವಣಾ ನೆಲೆಯಿಂದ ಸಂಸ್ಥೆಯು ರಾಕೆಟನ್ನು ಉಡಾವಣೆ ಮಾಡಿದೆ. ಇದು ನೋಡಿ ಫ್ರೆಂಡ್ಸ್, ಅಗ್ನಿಕುಲ್ ಸಂಸ್ಥೆಯ ಅಗ್ನಿಬಾಣ್ ರಾಕೆಟ್ ತ್ರೀ ಡಿ ತಂತ್ರಜ್ಞಾನವನ್ನು ಹೊಂದಿರತಕ್ಕಂಥ ವಿಶ್ವದ ಮೊದಲ ರಾಕೆಟ್ ನೋಡಿ ಫ್ರೆಂಡ್ಸ್. ಇದು ಇಲ್ಲಿ ಉಡಾವಣೆ ಮಾಡ್ತಕ್ಕಂತಹ ಚಿತ್ರ ಇದೆ ನೋಡಿ. ಇದು ಶ್ರೀಹರಿಕೋಟಾದ ಶ್ರೀಹರಿಕೋಟಾದಲ್ಲೇ ಉಡಾವಣೆ ಮಾಡಿದ್ದು. ಅದು ತನ್ನದೇ ಆದ ಸ್ವಂತ ಉಡಾವಣಾ ಕೇಂದ್ರ ಕೂಡ ಅದು ಹೊಂದಿದೆ. ನೆಕ್ಸ್ಟ್ ಜೆ ಡಿ ಪಿ ಶೇಕಡ ಏಳರಷ್ಟು ಪ್ರಗತಿ ನಿರೀಕ್ಷೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ದೇಶದ ಜಿ ಡಿ ಪಿ ಬೆಳವಣಿಗೆಯು ಶೇಕಡ ಏಳರಷ್ಟು ಪ್ರಗತಿ ಕಾಣಲಿದೆ ಎಂದು ಆರ್ ಬಿ ಐ ತಿಳಿಸಿದೆ.
ಆರ್ ಬಿ ಐ ವರಮಾನ ಏರಿಕೆ. R B R B I ವರಮಾನದಲ್ಲಿ ಒಂದು ಪ್ರಮುಖ ಏರಿಕೆ ಅಂತ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ವರಮಾನದಲ್ಲಿ ಹದಿನೇಳು ಪಾಯಿಂಟ್ ನಾಲ್ಕರಷ್ಟು ಏರಿಕೆಯಾಗಿದ್ದರೆ ವೆಚ್ಚದ ಪ್ರಮಾಣವು ಶೇಕಡ ಶೇಕಡ ಐವತ್ತಾರು ಪಾಯಿಂಟ್ ಮೂವತ್ತಾರರಷ್ಟು ತಗ್ಗಿದೆ. ಒಟ್ಟು ಜಮಾ ಖರ್ಚು ಪಟ್ಟಿಯ ಗಾತ್ರವು ಹೆಚ್ಚಳವಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಆರ್ಥಿಕ ವರ್ಷದಲ್ಲಿ ಎರಡು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ ವರಮಾನ ಗಳಿಸಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಕೋಟಿ ಗಳಿಸಿದೆ ಎಂದು ವಾರ್ಷಿಕ ವರದಿ ತಿಳಿಸಿದೆ. ವಿದೇಶಿ ಕರೆನ್ಸಿ ಸ್ವತ್ತುಗಳು, ಚಿನ್ನ, ವಿದೇಶದಲ್ಲಿರುವ ಸಂಸ್ಥೆಗಳಿಗೆ ಸಾಲ ಮತ್ತು ಮುಂಗಡ ನೀಡಿಕೆಯಲ್ಲೂ ಎಪ್ಪತ್ತಾರು ಪಾಯಿಂಟ್ ತೊಂಬತ್ತೆರಡರಷ್ಟು ಏರಿಕೆಯನ್ನು ಇದು ಕಂಡಿದೆ. ಸತತ ಇಳಿಕೆ ಹಾದಿಯಲ್ಲಿ ವಿದೇಶಿ ನೇರ ಹೂಡಿಕೆ. ಅಂದರೆ ವಿದೇಶಿಯ ನೇರ ಹೂಡಿಕೆ ಏನು ಮಾಡೈತಿ, ಸ್ವಲ್ಪ ಇಳಿಕೆ ಅಂತಂದ್ರೆ ಲುಕ್ಸಾನ್ ಒಳಗೆ, ಅಂದ್ರೆ ಏನಂತಾರೆ ಹಳ್ಳಿ ಭಾಷೆ ಆಡು ಭಾಷೆ ಒಳಗೆ ನಷ್ಟ ಆಗ್ಲಿಕತ್ತೈತಿ. ಫ್ರೆಂಡ್ಸ್, ಯಾವ ದೇಶದೊಳಗೆ ವಿದೇಶಿ ಕರೆನ್ಸಿ ಅಥವಾ ವಿದೇಶಿ ಬಂಡವಾಳ ಹೆಚ್ಚಿರುತ್ತಲ್ಲ, ಆ ದೇಶ ಏನು ಮಾಡುತ್ತೆ, ಅಭಿವೃದ್ಧಿ ಹೊಂದಲಿಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ. ವಿದೇಶಿ ಬಂಡವಾಳ ಎಲ್ಲಿ ಜಾಸ್ತಿ ಇರುತ್ತಲ್ಲ ಅಲ್ಲಿ ಏನು ಮಾಡುತ್ತೆ, ಆ ರಾಷ್ಟ್ರ ಪ್ರಬಲ ಆರ್ಥಿಕತೆಯನ್ನು ಹೊಂದಿರತಕ್ಕಂಥ ಹೊಂದಿರತಕ್ಕಂಥದ್ದು. ಭಾರತದಲ್ಲಿ ಎಫ್ ಡಿ ಐ ಸತತ ಮೂರನೇ ಆರ್ಥಿಕ ವರ್ಷದಲ್ಲೂ ಇಳಿಕೆ ಹಾದಿಯಲ್ಲೇ ಇದೆ. ಇದು ಅತ್ಯಂತ ನೋವಿನ ಸಂಗತಿ. ಯಾಕಂತಂದರೆ ಭಾರತದಲ್ಲಿ ಭಾರತ ಏನು ಮಾಡುತ್ತೆ, ಜಗತ್ತಿನ ನಾಲ್ಕನೇ ಆರ್ಥಿಕ ಅಭಿವೃದ್ಧಿಯನ್ನು ಹೊಂದಿರತಕ್ಕಂತಹ ರಾಷ್ಟ್ರ. ಯಾವುದೇ ಒಂದು ದೇಶದಲ್ಲಿ ವಿದೇಶಿ ನೇರ ಬಂಡವಾಳ ಹೂಡಿಕೆಯು F D I F D I ಅಂತಂದರೆ ವಿದೇಶಿ ನೇರ ಬಂಡವಾಳ ಅದೇ ಆ ದೇಶದ ಆರ್ಥಿಕತೆ ಸ್ಥಿತಿಗತಿಗೆ ಹಿಡಿದ ಕೈಗನ್ನಡಿಯಂತೆ. ಎಫ್ ಡಿ ಐ ಆದರೆ ಆರ್ಥಿಕ ಬೆಳವಣಿಗೆ ಹೊಂದುತ್ತಿದೆ ಮತ್ತು ಎಫ್ ಡಿ ಐ ಇಳಿಕೆ ಆದರೆ ಆರ್ಥಿಕತೆ ಉಂಟಾಗುತ್ತಿದೆ ಅಂತಂದರೆ ಆರ್ಥಿಕತೆ ಕುಂದುತ್ತಿದೆ ಅಂತ ಅರ್ಥ. ನಾನು ಈಗ ಆಗಾಗಲೇ ಈಗಾಗಲೇ ಹೇಳಿದ್ದೆ ಅಲ್ಲ, ಯಾವ ದೇಶದಲ್ಲಿ ಎಫ್ ಡಿ ಅಂತಂದರೆ ವಿದೇಶಿ ಬಂಡವಾಳ ನೇರ ಬಂಡವಾಳ ಅಂತಂದರೆ ವಿದೇಶಿಯ ಫಂಡ್ ಇರುತ್ತಲ್ಲ, ಆ ದೇಶ ಆರ್ಥಿಕವಾಗಿ ಮುನ್ನುಗ್ಗುತ್ತಿದೆ ಅಂತ ಅರ್ಥ. ಈಗ ನಮ್ಮ ಭಾರತದಲ್ಲಿ ಸತತ ಮೂರನೇ ವರ್ಷದಿಂದ ಏನು ಮಾಡಿ ಏನಾಗ್ಲಕತ್ತೈತೆ ಅಂತಂದರೆ ಆರ್ಥಿಕವಾಗಿ ಅಂತಂದರೆ ವಿದೇಶಿ ನೇರ ಬಂಡವಾಳ ಇಳಿಕೆ ಆಗ್ಲಿಕತ್ತೈತಿ. ಭಾರತದಲ್ಲಿ ಹೂಡಿಕೆಯಾಗುವ ಎಫ್ ಡಿ ಐ ಸಿಂಹಪಾಲು ಇಕ್ವಿಟಿ ರೂಪದ್ದು. ಹಿಂದಿನ ನೂರು ಸಾರಿ ಹಿಂದಿನ ಮೂರು ಆರ್ಥಿಕ ವರ್ಷಗಳಲ್ಲಿ ಎಫ್ ಡಿ ಐ ಇಕ್ವಿಟಿ ಹೂಡಿಕೆ ಕಳವಳಕಾರಿ ಮಟ್ಟದಲ್ಲಿ ಇಳಿಕೆಯಾಗಿದೆ. ಎಫ್ ಡಿ ಐ ಹರಿದು ಬರುವುದು ತಯಾರಿಕಾ ವಲಯಕ್ಕೆ. ಕೇಂದ್ರ ಸರ್ಕಾರವು ತಯಾರಿಕಾ ವಲಯಕ್ಕೆ ಒತ್ತು ನೀಡುತ್ತಿದ್ದರೂ ಧೋರಣೆ ಸ್ವರೂಪದ ಉದ್ಯಮಗಳಿಗೆ ಆದ್ಯತೆ ನೀಡಲಾಗುತ್ತಿದೆ. ಈ ಸ್ವರೂಪದ ತಯಾರಿಕೆ ಉದ್ಯಮಗಳ ಕಾರ್ಯನಿರ್ವಹಣೆಗೆ ವಿದೇಶಗಳನ್ನೇ ಅವಲಂಬಿಸಿದೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಫ್ ಡಿ ಐ ಅತಿ ಹೆಚ್ಚು ಇಳಿಕೆಯಾಗಿದ್ದು ಕಂಪ್ಯೂಟರ್ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ಕ್ಷೇತ್ರದಲ್ಲಿ. ಈ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಬಿಡಿಭಾಗಗಳ ಪೂರೈಕೆಯಲ್ಲಿನ ತೊಡಕುಗಳ ಕಾರ್ಯನಿರ್ವಹಣೆಗೆ ಪೂರಕವಾದ ವಾತಾವರಣ ಇಲ್ಲದಿರುವುದು ಎಫ್ ಡಿ ಐ ಇಳಿಕೆಯಾಗಲು ಪ್ರಮುಖವಾದಂತಹ ಕಾರಣವಾಗಿದೆ. ವಿದೇಶಿ ನೇರ ಬಂಡವಾಳ ಹೂಡಿಕೆಗೆ ಕರ್ನಾಟಕ ನೆಚ್ಚಿನ ರಾಜ್ಯವಾಗಿತ್ತು. ಈಗ ಮೊದಲ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಕರ್ನಾಟಕ ಕುಸಿದಿರುವುದು ಬಹಳ ವಿಷಾದಕರವಾದಂತಹ ಸಂಗತಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಅತಿ ಹೆಚ್ಚು ಎಫ್ ಡಿ ಐ ಹೂಡಿಕೆಯಾಗಿದ್ದು ಮಹಾರಾಷ್ಟ್ರದಲ್ಲಿ. ಎರಡನೇ ಸ್ಥಾನ ಗುಜರಾತ್ ಆದರೆ ಮೂರನೇ ಸ್ಥಾನ ಕರ್ನಾಟಕಕ್ಕಿದೆ. ಮೊದಲು ಯಾವುದಿತ್ತು ಅಂತಂದರೆ ಕರ್ನಾಟಕ ಮೊದಲ ಸ್ಥಾನದಲ್ಲಿತ್ತು, ಈಗ ಮೂರನೇ ಸ್ಥಾನದಲ್ಲಿ ಕುಸಿದಿದೆ. ಫ್ರೆಂಡ್ಸ್, ಕೆಲವು ಪ್ರಶ್ನೆಗಳನ್ನು ನೋಡೋಣ ನಾವು. ವಿಶ್ವ ತಂಬಾಕು ರಹಿತ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಸಾರಿ ಆಪ್ಷನ್ಸ್ ಮೇ ಮೂವತ್ತು, ಮೇ ಮೂವತ್ತೊಂದು, ಜೂನ್ ಒಂದು, ಜೂನ್ ಎರಡು. ಸರಿಯಾದ ಉತ್ತರ ನೀವು ಕಮೆಂಟ್ ಮುಖಾಂತರ ನೀವು ತಿಳಿಸಬಹುದು. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಡ್ಯಾಶ್ ಡ್ಯಾಶ್. ಆಪ್ಷನ್ಸ್ ಒಂದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಎರಡನೇದು ಎರಡು ಸಾವಿರ, ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು. ತ್ರೀ ಡಿ ತಂತ್ರಜ್ಞಾನ ಬಳಸಿ ನಿರ್ಮಿಸಿರುವ ಸೆಮಿ ಕ್ರಯೋಜೆನಿಕ್ ಎಂಜಿನ್ ಹೊಂದಿದ ವಿಶ್ವದ ಮೊದಲ ಏಕ ರಚನೆ ರಾಕೆಟ್ ಯಾವುದು? ಆಪ್ಷನ್ ಒಂದು ಅಗ್ನಿಕುಲ, ಎರಡು ಅಗ್ನಿಬಾಣ, ಮೂರು ವಿಕ್ರಮ್ ಫೈವ್, ನಾಲ್ಕು ಅಗ್ನಿಕುಂಡ. ಇದನ್ನು ಕೂಡ ನೀವು ಉತ್ತರವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾಲ್ಕನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಅತಿ ಹೆಚ್ಚು ಎಫ್ ಡಿ ಐ ಹೂಡಿಕೆಯಾಗಿದ್ದು ಯಾವ ರಾಜ್ಯದಲ್ಲಿ? ಆಪ್ಷನ್ಸ್ ಎ ಕರ್ನಾಟಕ, ಎರಡು ಮಹಾರಾಷ್ಟ್ರ, ಮೂರು ಗುಜರಾತ್, ನಾಲ್ಕು ಆಂಧ್ರ ಪ್ರದೇಶ. ಮುಗೀತು ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟು ಇವತ್ತಿನ ಪ್ರಚಲಿತ ಘಟನೆಗಳು. ನಿಮಗೆ ಏನಾದರೂ ಹೇಳಬೇಕು, ಕೇಳಬೇಕು, ಇನ್ನೂ ಸ್ವಲ್ಪ ಏನಾದರೂ ಬದಲಾವಣೆಗಳಾಗಬೇಕಾಗಿತ್ತು, ಹೀಗೆ ಇರಬೇಕಾಗಿತ್ತು ಅಂತ ಹೇಳಿ ಫ್ರೆಂಡ್ಸ್. ಯಾಕಂತಂದರೆ ಇದು ನಮ್ಮ ಚಾನೆಲ್ನ ಇದು ಪ್ರಚಲಿತ ಘಟನೆ ಕುರಿತಾದಂತಹ ಮೊದಲ ತರಗತಿ. ನಿಮ್ಮ ಎಲ್ಲ ಏನೇನು ಬದಲಾವಣೆಗಳನ್ನು ನೀವು ನಿರೀಕ್ಷೆ ಮಾಡ್ತಿರೋ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಬದಲಾವಣೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಫ್ರೆಂಡ್ಸ್. ಎಲ್ಲರೂ ಸೇರಿ ಒಂದು ಗುರಿ ಮುಟ್ಟೋಣ. ದಾರದ ಜೊತೆ ಅದೇನೋ ಅಂತಾರಲ್ಲ, ನಮ್ಮ ಸರ್ ಯಾವಾಗಲೂ ಹೇಳ್ತಿದ್ರು, ಹೂವಿನ ಜೊತೆ ದಾರನೂ ಸ್ವರ್ಗ ಸೇರ್ತು ಅಂತ. ಹಾಗಾಗಿ ಎಲ್ಲರೂ ಒಂದು ಯಶಸ್ವಿ ಯಶಸ್ವಿಯಾಗಿ ಪರೀಕ್ಷೆಗಳನ್ನು ಪಾಸ್ ಪಾಸ್ ಮಾಡಲಿಕ್ಕೆ ಪ್ರಚಲಿತ ಘಟನೆಗಳು ಅತ್ಯಂತ ಪ್ರಮುಖ ಮತ್ತು ಪ್ರಮುಖವಾದಂತಹ ಒಂದು ವಿಷಯ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.